ಜೋಯಿಡಾ ತಾಲೂಕಿನ ಯರಮುಖದಲ್ಲಿ ಸಪ್ತಸ್ವರ ಸೇವಾ ಸಂಸ್ಥೆ ಹಾಗೂ ಆಲೆಮನೆ ಉತ್ಸವ ಸಮಿತಿಯ ಆಶ್ರಯದಲ್ಲಿ ನಡೆದ ಆಲೆಮನೆ ಹಬ್ಬವನ್ನು ಟಿಎಂಎಸ್ ಸಂಸ್ಥೆಯ ಅಧ್ಯಕ್ಷ ಎನ್ ಕೆ ಭಟ್ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಎನ್ ಕೆ ಭಟ್ ಅವರು, ಆಲೆಮನೆ ಮೊದಲು ಮಲೆನಾಡಿನ ಎಲ್ಲ ಮನೆಗಳಲ್ಲಿ ಸರ್ವೇ ಸಾಮಾನ್ಯವಾಗಿತ್ತು. ಆದರೆ ಈಗಿನ ಕಾಲದಲ್ಲಿ ಆಲೆಮನೆ ಹಬ್ಬದ ರೂಪದಲ್ಲಿ ಕೇವಲ ಒಂದೆರಡು ದಿನ ಆಚರಣೆ ಮಾಡುತ್ತಿರುವುದು ವಿಪರ್ಯಾಸ. ಸದ್ಯ ಹಳ್ಳಿ ಭಾಗಗಳಲ್ಲಿ ತಮ್ಮ ಭಾರತೀಯ ಸಂಸ್ಕೃತಿ ಮರೆಯಾಗುತ್ತಿದೆ. ಹಳ್ಳಿಗಳಲ್ಲಿ ಯುವಕರ ಸಂಖ್ಯೆ ಕಡಿಮೆಯಾಗುತ್ತದೆ. ಎಲ್ಲರೂ ನಗರ ಸೇರಿ ದುಡಿಯಲು ಹೋದರೆ ಹಳ್ಳಿಗಳಲ್ಲಿ ಕೃಷಿ ಮಾಡುವವರು ಯಾರು? ತಂದೆ ತಾಯಿಯರನ್ನು ನೋಡಿಕೊಳ್ಳುವವರು ಯಾರು? ದುಡ್ಡಿನ ಹಿಂದೆ ಬಿದ್ದು ಮಾನವೀಯತೆ ಮರೆತರೆ ಇದಕ್ಕೆ ಮುಂದೊಂದು ದಿನ ದೇವರೇ ಉತ್ತರ ನೀಡ್ತಾನೆ. ಗುಂದ ಭಾಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒತ್ತು ನೀಡಿ ಸ್ಥಳೀಯ ಕಲಾವಿದರಿಗೆ ಅವಕಾಶ ನೀಡಿ ಬೆಳೆಸುತ್ತಿರುವ ಸಪ್ತಸ್ವರ ಸಂಸ್ಥೆಗೆ ಧನ್ಯವಾದಗಳು ಎಂದರು.
ನಾವೇನೋ ಹೊಸದಾಗಿ ಮಾಡಿದ್ದೇವೆ ಅಂತಲ್ಲ ಇದು. ಹಿಂದಿನ ಕಾಲದವರು ಪಾಪ ನಮ್ಮ ತಂದೆ ತಾಯಿ ಅಜ್ಜ ಮುತ್ತಜ್ಜನ ಕಾಲದಲ್ಲಿ ಮನೆ ಮನೆಯಲ್ಲಿ ಆಲೆ ಮನೆ ಹಬ್ಬ ಇರ್ತಿತ್ತು. ಈಗ ನೀವು ಒಂದು ದಿವಸ ಮಾಡ್ಕೊಂಡು ನಾವು ದೊಡ್ಡ ಆಲೆ ಮನೆ ಹಬ್ಬ ಮಾಡಿದ್ದೇವೆ ಹೇಳಿ ನಾವು ಸ್ವಲ್ಪ ಹೆಮ್ಮೆ ಪಟ್ಕೊಳ್ಳುವಂಥ ಕಾಲ ನಮ್ಮ ದುರ್ದೈವ ಇದು. ಮೊದಲಿನ ಕಾಲ ಹೇಗಿತ್ತು? ಮನೆ ಮನೆಯಲ್ಲಿ ಹದಿನೈದು ದಿವಸ ಆದರೂ ಕನಿಷ್ಠ ಒಂದು ರೈತರ ಮನೆಯಲ್ಲಿ ಹದಿನೈದು ದಿವಸ ಆದರೂ ಆಲೆ ಮನೆ ಹಬ್ಬ ನಡೀತಿತ್ತು. ಎಲ್ಲ ಅಕ್ಕಪಕ್ಕದವ್ರು ಬರ್ತಿದ್ರು, ಕಬ್ನಾಲ್ ತಗೊಂಡು ಹೋಗ್ತಿದ್ರು, ದೋಸೆಗೆ ಅಂತ ತಗೊಂಡು ಹೋಗ್ತಿದ್ರು, ನೆಂಟರು ಬರ್ತಿದ್ರು. ಆಲೆ ಮನೆ ಹಬ್ಬದ ಸಂದರ್ಭದಲ್ಲಿ ಏ ನಮ್ಮ ಮನೆಯಲ್ಲಿ ಆಲೆ ಮನೆ ಹಬ್ಬ ಕಬ್ಬಾಡ್ತಾ ಇದ್ದೇವೆ, ಬರಬೇಕು ಅಂತ ಎಲ್ಲ ದೂರ ದೂರಿಂದ ಕರೆದು ಎಲ್ಲವರು ಆ ಒಂದು ಚಂದ ನೋಡ್ಕೊಂಡು ಹೋಗ್ತಾ ಇದ್ರು. ಆದರೆ ಇತ್ತೀಚೆಗಿನ ಕಾಲ ಹೇಗೆ ಬಂದಿದೆ, ಇದು ಒಂದು ಹೊಸ ಸುಧಾರಣೆ ಅಂತ ನಾವು ತೋರಿಸುವಂತ ಕಾಲ ಬಂದೋಗಿದೆ. ಬಹುತೇಕ ಇನ್ನೊಂದು ಹತ್ತು ವರ್ಷ ಕಳೆದ್ರೆ ಆಲೆ ಮನೆ ಅಂದ್ರೆ ಹೀಗೆ ಕಬ್ಬು ಕೊಟ್ಟರೆ ಹೀಗೆ ರಸ ಬರ್ತದೆ ಹೇಳಿ ತೋರಿಸುವಂತ ಕಾಲ, ಅಂತ ಪರಿಸ್ಥಿತಿ ನಾವು ಅನುಭವಿಸ್ತಾ ಇದ್ದೇವೆ.
ವೇದಿಕೆಯಲ್ಲಿ ಸೋಮೇಶ್ವರ ದೇವಸ್ಥಾನ ಕಮಿಟಿ ಅಧ್ಯಕ್ಷ ಡಿಟಿ ಹೆಗಡೆ, ಸೇವಾ ಸಹಕಾರಿ ಸಂಘದ ಉಪಾಧ್ಯಕ್ಷ ಸುದರ್ಶನ್ ಭಾಗವತ್, ಸಪ್ತಸ್ವರ ಸೇವಾ ಸಂಸ್ಥೆ ಅಧ್ಯಕ್ಷೆ ಸುಮಂಗಲಾ ದೇಸಾಯಿ, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಸದಸ್ಯೆ ಸೀತಾ ದಾನಗೇರಿ ಇದ್ದರು. ಆಲೆಮನೆ ಹಬ್ಬದಲ್ಲಿ ಐನೂರಕ್ಕಿಂತ ಹೆಚ್ಚು ಜನರು ಸಂಘಟಕರು ನೀಡಿದ ಒಂದು ಕಬ್ಬಿನ ಹಾಲು ಕುಡಿದು ಮಂಡಕ್ಕಿ ಖಾರ ತಿಂದು ಸಂತಸ ಪಟ್ಟರು. ನಂತರ ಸ್ಥಳೀಯ ಕಲಾವಿದರಿಂದ ಹಾಡು, ನೃತ್ಯ, ಗೀಗಿ ಪದ ಮಹಿಳೆಯರಿಂದ ನಡೆಯಿತು.
ಲೈಲ್ಯಾಂಡ್ ಗಾಡಿ ಹತ್ತಿ.
ಲೈಲ್ಯಾಂಡು ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೈತಿ.
ಗರಂ ಐತಿ. ಹೈ ಕ್ಲಾಸು ಹಂಸ ನಡಿಗೆ, ಹಲ್ಲಂಡೆ ವಂಶ ಬೆಡಗಿ ಸುತ್ತಳತಿ.
ಏಳು ಮಲೆ ಮ್ಯಾಲೇರಿ ಕುಂತ ನಮ್ಮ ಮಾದೇವ, ನಾಲ್ಕು ಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ, ಈ ನಿದ್ದೆ ಸಾಕು, ನೀ ಎದ್ದು ಬಾರು. ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾರಿಗೆಲ್ಲ ಜಕ್ಕಲ್ಲ.
Canara plus news, Joida.